ಹಲೋ ಆಂಟಿ.
ಹಾಂ.
ಏನು ಆಂಟಿ, ನೆಗಡಿ ಆಗಿದೆಯಾ?
ಪುಣ್ಯಚರಣ್ ಅವ್ರ ಫ್ರೆಂಡಾ?
ಹಾಂ.
ಯಾವ ಊರು?
ಹೇಳ್ತೀನಿ, ನಿಮ್ಗೇನು ಹುಷಾರಿಲ್ವಾ ಆಂಟಿ?
ಹೌದು.
ಏನಾಗಿದೆ?
ಜ್ವರ.
ಸ್ವಲ್ಪ ಎಲ್ಲೂ ಹೊರಗಡೆ ಹೋಗ್ಬೇಡಿ, ಬಿಸಿನೀರೇ ಕುಡೀರಿ.
ಹ್ಮ್.
ಯಾಕೆ ಹಬ್ಬ ಬಂತು ಅಂತ ಏನಾದ್ರು ಜ್ವರ ಗಿರ ನಿಮಗೆ ಬಂದಿರೋದು ಅಥವಾ ಹೆಂಗೆ ಆಂಟಿ ಇದು? ನೀವು ಹಂಗಲ್ಲ ಅಂತ ಗೊತ್ತು ನನಗೆ, ಬಟ್ ಯಾಕೆ ಹಂಗೆ ಕೆಲವರು ಹಬ್ಬದ ಟೈಮಲ್ಲೇ ಹುಷಾರು ತಪ್ತಾರೆ, ಹಬ್ಬದ ಟೈಮಲ್ಲೇ ಏನೇನೋ ನೋವುಗಳು ಬರ್ತವೆ. ಭಯ ಭಕ್ತಿಗಿಂತ ರೀಲ್ಸ್ ಮಾಡಬೇಕು ಅಂದ್ಬಿಟ್ಟೆ ಹಬ್ಬಗಳು ಮಾಡಂಗೆ ಆಗ್ಬಿಟ್ಟೈತೆ.
ಏ ಛೀ, ನಾವು ಆ ಥರ ಅಲ್ಲಪ್ಪ.
ಅಲ್ಲ, ಐಸ್ ಕ್ರೀಮ್ ಕಳ್ಳರು ಅಂದರೆ ನಿಮ್ಮ ಫ್ರಿಜ್ ಮುಟ್ಟಿ ಯಾಕೆ ನೀವು ನೋಡ್ಕೋತೀರಾ? ಬಟ್ ನೀವು ಈ ಸಲ ಒಂದು ಪರ್ಮಿಷನ್ ಕೊಡಬೇಕು ನೀವು ದಯವಿಟ್ಟು.
ಏನಕ್ಕೆ?
ಹೇಳಿಲ್ವಾ ಇವನ್ ಪುಟ್ಟು ಏನುವೆ? ಬಿಡಿ ಹಂಗಾರೆ, ಅವನೇ ಬಂದು ಹೇಳ್ತಾನೆ ಸುಮ್ಮನೆ, ನಾನು ಹೇಳಿ ನಿಮಗೆ.
ಏನು ಹೇಳಿ ಪರವಾಗಿಲ್ಲ, ನಮ್ಮ ಮಗನ ಮೇಲೆ ನಮ್ಗೆ ನಂಬಿಕೆ ಐತೆ.
ಬೇಡಪ್ಪ, ಅವನೇ ಹೇಳಿ ಬಿಡಿ, ನಾನೆಲ್ಲ ಹೇಳಿರ್ತಾನೆ ಅಂತ ಅನ್ಕೊಂಡೆ.
ಹ್ಞೂ.
ಮೋಸ್ಟ್ಲಿ ನಿಮ್ಗೆ ಜ್ವರ ಅಂದ್ಬಿಟ್ಟು ಏನೂ ಹೇಳಿಲ್ವೇನೋ ಅವನು.
ಜ್ವರ ಬಂದಿರೋದು ಇವತ್ತು ನೈಟು.
ಮತ್ತೆ ಅವಾಗಲೇ ಊಟ ಮಾಡೋ ಬಾಯಲ್ಲಿ ನೆನ್ನೆ ಅಂದ್ರಲ್ಲ ಆಂಟಿ?
ಅದೇ ನಿನ್ನೆ ನೈಟ್ ಜ್ವರ ಬಂದಿರೋದು.
ಖಾಲಿ ಸೈಟ್ ಐತಲ್ಲ, ಅಲ್ಲಿ ಗಣೇಶನ್ ಕೂರಿಸ್ತಾ ಇದೀವಿ.
ಹ್ಮ್.
ನೀವು ಅದಕ್ಕೆ ಹ್ಞೂ ಅನ್ಬೇಕು ಫಸ್ಟು.
ಆಯ್ತು, ಕುಂಡ್ರಸ್ರಿ, ಬೇಡ ಅಂತ ಹೇಳಿದ್ನಾ?
ಸಿಂಗಾರ ಸಿರಿಯೇ ಅಂಗಾಲಿನ.
ಹಲೋ.
Hello aunty.
ಹಾಂ.
ಏನು ಆಂಟಿ, ನೆಗಡಿ ಆಗಿದೆಯಾ?
ಯಾರು?
ಆಂಟಿ, ನಾನು ಇಲ್ಲಿ ಕೀರ್ತಿ.
ಗೊತ್ತಾಗಿಲ್ಲಲ್ಲಪ್ಪ.
ಯಾಕೆ ಹುಷಾರಿಲ್ವಾ ಆಂಟಿ?
ಪುಣ್ಯಚರಣ್ ಅವ್ರ ಫ್ರೆಂಡಾ?
ಹಾಂ.
ಯಾವ?
ಹೇಳ್ತೀನಿ, ನಿಮ್ಗೇನು ಹುಷಾರಿಲ್ವಾ ಆಂಟಿ?
ಹೌದು.
ಏನಾಗಿದೆ?
ಜ್ವರ.
ಅಯ್ಯಯ್ಯೋ, ಯಾವಾಗಿಂದ?
ನಿನ್ನೆಯಿಂದ.
ಅಯ್ಯಯ್ಯೋ, ಏನು ಬಿಟ್ಟು ಬಿಟ್ಟು ಬರ್ತಾ ಇದೆಯಾ ಅಥವಾ ಫುಲ್ಲು ಇದ್ದಂಗೆ ಇದೆಯಾ?
ಇಲ್ಲ, ಬಿಟ್ಟು ಬಿಟ್ಟು ಬರ್ತಾ ಇದೆ. ಹೇಳಿ, ಏನ್ ಸಮಾಚಾರ?
ಓಹೋ, ಹಂಗಾರೆ ಅದೇನೇ ಹಂಗಾರೆ.
ಯಾವುದು?
ಬಿಡಿ, ನಾನು ಇವ್ರ ಹತ್ರ ಮಾತಾಡ್ತೀನಿ. ಸ್ವಲ್ಪ ಎಲ್ಲೂ ಹೊರಗಡೆ ಹೋಗ್ಬೇಡಿ, ಬಿಸಿನೀರೇ ಕುಡೀರಿ.
ಹ್ಮ್.
ಯಾಕೆ ಹಬ್ಬ ಬಂತು ಅಂತ ಏನಾದ್ರು ಜ್ವರ ಗಿರ ನಿಮಗೆ ಬಂದಿರೋದು ಅಥವಾ ಹೆಂಗೆ ಆಂಟಿ ಇದು? ನೀವು ಹಂಗಲ್ಲ ಅಂತ ಗೊತ್ತು ನನಗೆ, ಬಟ್ ಯಾಕೆ ಹಂಗೆ ಕೆಲವರು ಹಬ್ಬದ ಟೈಮಲ್ಲೇ ಹುಷಾರು ತಪ್ತಾರೆ, ಹಬ್ಬದ ಟೈಮಲ್ಲೇ ಏನೇನೋ ನೋವುಗಳು ಬರ್ತವೆ.
ಪಾಪ ಟೆನ್ಷನ್ ತಗೊಂಡ್ ಕೆಲಸ ಮಾಡ್ತಾ ಇರ್ತಾರೆ ಹಬ್ಬಗಳಿಗಂತ.
ಆದ್ರೂ ಆಂಟಿ ನಾನು ಅದನ್ನೆಲ್ಲ ನಂಬಲ್ಲ. ಇತ್ತೀಚೆಗೆ ಯಾಕೋ
ಹ್ಮ್.
ಭಯ ಭಕ್ತಿಗಿಂತ ರೀಲ್ಸ್ ಮಾಡಬೇಕು ಅಂದ್ಬಿಟ್ಟೆ ಹಬ್ಬಗಳು ಮಾಡಂಗೆ ಆಗ್ಬಿಟ್ಟೈತೆ.
ಏ ಛೀ, ನಾವ್ ಆ ಥರ ಅಲ್ಲಪ್ಪ.
ಅಲ್ಲ, ಐಸ್ ಕ್ರೀಮ್ ಕಳ್ಳರು ಅಂದರೆ ನಿಮ್ಮ ಫ್ರಿಜ್ ಮುಟ್ಟಿ ಯಾಕೆ ನೀವು ನೋಡ್ಕೋತೀರಾ?
ಎಲ್ರಿಗೂ ಆಗ್ಬಿಡ್ತೈತಲ್ಲ.
ಅದೇಂಗೆ ಎಲ್ರಿಗೂ ಆಗ್ಬಿಡುತ್ತೆ?
ಹ್ಮ್ ಹೆಂಗ್ಸ್ರಂದ್ರೆ ಪಾಪ ಎಲ್ರಿಗೂನು ಆಗ್ಬಿಡ್ತೈತೆ ಅಂತ.
ಹ್ಮ್ ಹ್ಮ್ ಹಂಗಾರೆ ಎಲ್ಲರೂ ಭಯ ಭಕ್
ಹ್ಮ್ ಇದ್ರೆ ಏನೋ ಆ ಥರ ಮಾಡ್ಕೊಬೋದು.
ಹಾಂ.
ಮನೇಲಿ ಯಾರು ಇಲ್ಲ ಅಂದ್ಮೇಲೆ ರೀಲ್ಸ್ಗಳು ಅದು ಇದು ಯಾವ ಹೆಂಗ್ ಮಾಡಕ್ಕಾಗುತ್ತೆ? ಮಕ್ಳು ಮಕ್ಳು ನೋಡೋದೇ ಸರೋಗ್ತೈತೆ, ಮನೆ ಕೆಲಸ ಮಾಡೋದೇ ಸರೋಗ್ತೈತೆ.
ಹಂಗಾರೆ ನಿಮ್ಮ ಪ್ರಕಾರ ಎಲ್ಲರೂ ಭಯ ಭಕ್ತಿಯಿಂದನೇ ಹಬ್ಬ ಮಾಡ್ತಿರೋದು ಅಂತೀರಾ?
ಫಿಫ್ಟಿ ಪರ್ಸೆಂಟ್ ಇರ್ತಾರೆ.
ಎಷ್ಟು?
Fifty percent.
ಓ, ಫಿಫ್ಟಿ ಫಿಫ್ಟಿ.
ಹಾಂ.
ಏನು ಸಿಗ್ತದೆ ಆಂಟಿ? ಆಯಿತು, ರೀಲ್ಸ್ ಮಾಡಿದ್ರೆ ಅದನ್ನ ಹಾಕಿದ್ರೆ ಏನು ಸಿಗ್ತದೆ ಅವ್ರಿಗೆ? ಆಯಿತು,
ನಾವು ಈ ಥರ ಇದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಮಾಡ್ಬೋದು ಅಷ್ಟೇ.
ಓ
ಮತ್ತೆ ನಮ್ಮ ಆಕ್ಟಿವಿಟಿ ಈ ಥರ ಐತೆ ಅಂತ ತೋರಿಸ್ಕೊಳ್ಳೋದಕ್ಕೂ ಮಾಡ್ಬೋದು.
ಹಂಗೆ
ನೀವು ಯಾರು ಹೇಳಲೇ ಇಲ್ಲ. ನಮ್ಮ ಮಗನ ಹೆಸರು ಪುಟ್ಟು ಅಂತಾನೆ ಕರೆಕ್ಟಾಗಿ ಹೇಳ್ತಾ ಇದ್ದೀರಾ.
ನಾನು ಹೇಳ್ತೀನಿ ರೆಸ್ಟ್. ಹ್ಞೂ, ಇಟ್ಮೇಲೆ ಹಂಗೆ ತಾನೇ ಹೇಳ್ಬೇಕು.
ನನ್ನ ಮಗನ ಹೆಸರು ಪುಣ್ಯಚರಣ್ ಅಂತ.
ಅಲ್ಲ, ನಾವು ಕರೆಯೋದು ಪುಟ್ಟು ಅಂತ, ಬಟ್ ಇನ್ನೂ ಅವರು ಇನ್ನೂ ಹತ್ರದ ಫ್ರೆಂಡ್ಸ್ಗಳು ಬೇರೆ ಬೇರೆ ಥರ ಕರೀತಾರೆ. ಅದೇ ಹೇಳಿದ್ರೆ ನಿಮಗೆ ಈಗ ಜ್ವರ ಅಲ್ಲ, ಚಳಿ ಜ್ವರ ಬರ್ತದೆ ಬಿಡಿ.
ಹಾಂ.
ಅದು ನಾವು ಫ್ರೆಂಡ್ಸ್ ಫ್ರೆಂಡ್ಸೆಲ್ಲ ಇಟ್ಕೋತೀವಿ. ಬಟ್ ನೀವು ಈ ಸಲ ಒಂದು ಪರ್ಮಿಷನ್ ಕೊಡಬೇಕು ನೀವು, ದಯವಿಟ್ಟು.
ಏನಕ್ಕೆ?
ಹೇಳಿಲ್ವಾ ಇವನು ಪುಟ್ಟು ಏನೂ?
ಏನು ಹೇಳಿಲ್ವೇ?
ನಿಜ ಅಲ್ಲ?
ನಿಜವಾಗ್ಲೂ ಹೇಳಿಲ್ಲ.
ಇದಾನ ಮನೇಲೆ?
ಇಲ್ಲ.
ಬಿಡಿ ಹಂಗಾರೆ, ಅವನೇ ಬಂದು ಹೇಳ್ತಾನೆ ಸುಮ್ಮನೆ. ನಾನು ಹೇಳಿ ನಿಮಗೆ
ಏನು ಹೇಳಿ ಪರವಾಗಿಲ್ಲ, ನಮ್ಮ ಮಗನ ಮೇಲೆ ನಮ್ಗೆ ನಂಬಿಕೆ ಐತೆ.
ಬೇಡಪ್ಪ, ಅವನೇ ಹೇಳಲಿ ಬಿಡಿ, ನಾನೆಲ್ಲ ಹೇಳಿರ್ತಾನೆ ಅಂತ ಅನ್ಕೊಂಡೆ.
ಹ್ಞೂ.
ಮೋಸ್ಟ್ಲಿ ನಿಮ್ಗೆ ಜ್ವರ ಅಂದ್ಬಿಟ್ಟು ಏನೂ ಹೇಳಿಲ್ವೇನೋ ಅವನು.
ಜ್ವರ ಬಂದಿರೋದು ಇವತ್ತು ನೈಟು, ನೆನ್ನೆ ನೈಟ್ ಜ್ವರ ಬಂದಿರೋದು.
ಮತ್ತು ಆವಾಗಲೇ ಊಟ ಮಾಡೋ ಬಾಯಲ್ಲಿ ನೆನ್ನೆ ಅಂದ್ರಲ್ಲ ಆಂಟಿ.
ಅದೇ ನಿನ್ನೆ ನೈಟ್ ಜ್ವರ ಬಂದಿರೋದು.
ಹಾಂ,
ಹಾಂ. ಬೆಳಗ್ಗೆ ಎದ್ದು ಅವ್ನು ಟ್ಯೂಷನ್ಗೆ ಹೋದ. ಅವ್ನು ಅವನು ಅದ್ರ ಬಗ್ಗೆ ಏನು ಕೇರ್ ಮಾಡ್ಕೊಂಡಿಲ್ಲ. ಅವ್ನಿಗೇನು ಜ್ವರ ಬಂದೈತೆ ಅಂತ ಗೊತ್ತಿಲ್ಲಲ್ಲ. ಏನಾದರೂ ಹೇಳೋದಾಗಿದ್ದರೆ ಹೇಳ್ಬೋದಾಗಿತ್ತಲ್ಲ ಅವನು.
ಅದೇ ನಿಮ್ಗೆ ಜ್ವರ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟವನೆ ಅವನು ಪಾಪ, ಇನ್ನೂ ಗಾಬರಿ ಮಾಡ್ಕೋತಾರೆ ಅಂತ.
ಏನು ಹೇಳಿ ಪರವಾಗಿಲ್ಲ.
ಈ ಸಲ ಆಂಟಿ ಖಾಲಿ ಸೈಟ್ ಐತಲ್ಲ, ಅಲ್ಲಿ ಗಣೇಶನ ಕೂರಿಸ್ತಾ ಇದ್ದೀವಿ.
ಹಾಂ. ಹ್ಞೂ.
ನೀವು ಅದಕ್ಕೆ ಹ್ಞೂ ಅನ್ಬೇಕು ಫಸ್ಟು.
ಆಯಿತು, ಕುಂಡ್ರಿಸ್ರಿ, ಬೇಡ ಅಂತ ಹೇಳಿದ್ನಾ?
ಅದೇ ಈ ಸಲ ಗಣಪತಿ ಕೂರಿಸ್ತಾ ಇದ್ದೀವಲ್ಲ, ಅದಕ್ಕೇ ಇಲ್ಲಿ ಬಜೆಟ್ ಎಲ್ಲ ಲೆಕ್ಕ ಹಾಕ್ತಾಯಿದ್ದೋ.
ಹ್ಞೂ. ಹಾಂ.
ಇಲ್ಲಿ ಗಣೇಶನ ತರಕ್ಕೇ ಸಿಕ್ಕಾಪಟ್ಟೆ ಬಜೆಟ್ ಎಳಿತೈತೆ.
ಹ್ಞೂ.
ಅದಕ್ಕೆ ನಾವು ಹುಡುಗರೆಲ್ಲ ಪ್ಲ್ಯಾನ್ ಮಾಡಿ ನೀವು ಅಂದರೆ ಪುಟ್ಟನೇ ಕೂರಿಸ್ಬಿಡೋಣ ಅಂತ.
ಹ್ಞೂ. <laughs> ಪಾಪ ಅವ್ನು ಕುತ್ಕೊಳಕ್ಕೆ ಅವನೇನು ಗಣಪತಿನ?
ಕಾಮಿಡಿ ಮಾಡೋಣ ಬಿಡಿ ಈ ವರ್ಷ ಗಣಪತಿನೇ ಅವನ್ನ.
ಯಾರಪ್ಪ ನೀನು?
ನಿಮ್ಮ ಜೊತೆ ಮಾತಾಡ್ತಿರೋದು ಆರ್ ಜೆ ಸುನಿಲ್ ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಹೌದಾ ಸರ್?
ನಿಮ್ಮ ಮಗನೇ ನಿಮ್ಮ ನಂಬರ್ ಕೊಟ್ಟು ನಿಮಗೆ ಕಾಯಿ ಹರ್ಸಕ್ಕೆ ಹೇಳಿದ, ಅದಕ್ಕೆ ಕಾಲ್ ಮಾಡಿದ್ದೆ ನಿಮಗೆ.
ಹಾಂ. ನೋಡ್ರಿ, ಅವನು ನನ್ಗೆ ಹೇಳಲೇ ಇಲ್ಲ ಈ ಥರ ಮಾಡಿದ್ದೀನಿ ಅಂತ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.